ಬರದ ನಂತರ ಈಗ ಅತಿವೃಷ್ಟಿ ಸರದಿ. ದಾವಣಗೆರೆಯಲ್ಲಿ ಕಳೆದ ಒಂದು ವಾರದಿಂದ ಬಿಟ್ಟು ಬಿಡದೆ ಕಾಡ್ತಾ ಇದೆ ಮಳೆರಾಯನ ಆರ್ಭಟ. ಕಳೆದ ವರ್ಷ ಅನಾವೃಷ್ಟಿಯಿಂದ ನಷ್ಟ ಅನುಭವಿಸಿದ ಜಿಲ್ಲೆಯ ರೈತರು ಇದೀಗ ಅತಿವೃಷ್ಟಿಯನ್ನು ಬೆಳೆ ಹಾನಿ ಆಗಿದೆ. ಜಿಲ್ಲೆಯಲ್ಲಿ ಈ ವರ್ಷ ವಾಡಿಕೆಗಿಂತ ಹೆಚ್ಚು ಮಳೆ ಸುರಿದ ಕಾರಣ ಅತಿ ತೇವಾಂಶದಿಂದ ಮೆಕ್ಕೆಜೋಳ, ಹತ್ತಿ, ಜೋಳದ ಬೆಳೆ ಹಳದಿ ಬಣ್ಣಕ್ಕೆ ತಿರುಗುತ್ತಿದ್ದು, ಜಿಲ್ಲೆಯಲ್ಲಿ 3 ವಾರಗಳಿಂದ ಬಿಟ್ಟು ಬಿಡದೆ ಸತತವಾಗಿ ಮಳೆರಾಯನ ಆರ್ಭಟ ಆಗಿದೆ. ಬಿಸಿಲಿಲ್ಲದೆ ಇಲ್ಲದಿದ್ದರಿಂದ ಬೆಳೆಯು ಕೊಳೆಯಲು ಆರಂಭಿಸಿದೆ. ಮಳೆ ಇದೇ ರೀತಿ ಮುಂದುವರೆದರೆ ಈ ವರ್ಷ ಸಂಕಷ್ಟ ತಪ್ಪಿದ್ದಲ್ಲ ಎಂಬ ಆತಂಕದಲ್ಲಿ ರೈತರು ಆವರಿಸಿದ್ದಾರೆ. ಜಿಲ್ಲೆಯಲ್ಲಿ ಜೂನ್ 1ರಿಂದ ಜುಲೈ 26ರವರೆಗೆ 274 ಮಿಲಿಮೀಟರ್ ವಾಡಿಕೆ ಮಳೆ ನಿರೀಕ್ಷೆ ಇತ್ತು. ಈ ಬಾರಿ ಮುಂಗಾರು ಚುರುಕುಗೊಂಡಿರುವುದರಿಂದ 396 ಮಿಲಿಮೀಟರ್ ಮಳೆ ಆಗಿದೆ. ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳಲ್ಲಿ ವಾಡಿಕೆಗಿಂತ ಅಧಿಕ ಮಳೆಯಾಗಿದ್ದು, ಜೋರು ಮಳೆ ಸುರಿದ ಕಾರಣ ಆಗಾಗ ಬಿಡುವು ನೀಡಿದರೆ ಮಳೆಯು ಹೆಚ್ಚಿನ ಹಾನಿಯಾಗುತ್ತಿರಲಿಲ್ಲ. ಆದರೆ ಒಂದೇ ದಿನವೂ ಬಿಟ್ಟು ಬಿಡದೆ ಮಳೆರಾಯನು ಸುರಿಯುತ್ತಿದ್ದಾನೆ. ಜೂನ್ ಆರಂಭದಲ್ಲಿ ಬಿತ್ತಿದ ಬೆಳೆಗಳಿಗೆ ತೇವಾಂಶವು ಸಹಿಸಿಕೊಳ್ಳಲಾಗುತ್ತಿಲ್ಲ. ತಡವಾಗಿ ಬಿತ್ತನೆ ನಡೆಸಿದರೆ ಬೆಳೆಗಳ ಬೇರು ಗಟ್ಟಿಯಾಗುವುದಿಲ್ಲ, ಕೊಳೆಯಲು ಆರಂಭಿಸಿವೆ ಎಂದು ರೈತರು ಹೇಳಿದ್ದಾರೆ. ನಮ್ಮ ತಾಲೂಕಿನಲ್ಲಿ ಹೆಚ್ಚು ಮೆಕ್ಕೆಜೋಳ, ಹತ್ತಿ ಬೆಳೆ ಬೆಳೆದಿದ್ದಾರೆ ರೈತರು ಇದ್ದಾರೆ ಎಂದು ನಿರಂತರ ಮಳೆಯಿಂದ ಹತ್ತಿ ಬೆಳೆಗೆ ಹೆಚ್ಚಿನ ಹಾನಿ ಉಂಟಾಗುತ್ತದೆ. ಹತ್ತಿ ಗಿಡದ ಕಾಯಿಗಳು ಬಿಡುತ್ತಿದ್ದರಿಂದ ಮಳೆಗೆ ಸೇರಿ ಹತ್ತಿಯು ಕೊಳೆಯಲಾಗುತ್ತಿದೆ. ಜಮೀನಿನಲ್ಲಿ ನೀರು ನಿಂತಿರುವ ಗಿಡಗಳು ಸಾಯುತ್ತಿವೆ ಎಂದು ಜಗಳೂರು ತಾಲೂಕಿನ ಹಸನಗೋಡ್ ಗ್ರಾಮದ ರೈತ ಕೆಬಿ ರವಿ ಅವರು ಸಂಕಷ್ಟವನ್ನು ತೊಡಗಿದ್ದಾರೆ. ಮೆಕ್ಕೆಜೋಳ ಮಾತ್ರವಲ್ಲದೆ ಸೊಪ್ಪು, ತರಕಾರಿ ಬೆಳೆಗಳಿಗೆ ಮಳೆಯಿಂದ ಹೆಚ್ಚಿನ ಹಾನಿ ಸಂಭವಿಸುತ್ತದೆ ಎಂದು ಹೇಳಿದ್ದಾರೆ. ತೇವಾಂಶವನ್ನು ತಡೆದುಕೊಳ್ಳಲು ಆಗುವುದಿಲ್ಲ ಅಂತೆ. ಮಳೆ ಮುಂದುವರೆದರೆ ಬೆಳೆಗಳಿಗೆ ದಿನ ದಿನಕ್ಕೆ ಹಳದಿ ರೋಗವು ಹೆಚ್ಚಾಗುವುದರಿಂದ ಕೆಲ ದಿನಗಳ ಮಳೆ ಬಿಡದೆ ನೀಡಿದರೆ ಮಾತ್ರ ಅಲ್ಪ ಸ್ವಲ್ಪ ಫಸಲು ಕೈ ಸೇರುತ್ತದೆ. ಇಲ್ಲವಾದರೆ ಈ ವರ್ಷ ಹಾನಿ ಹಾಕಿ ಬಂಡವಾಳ ಹಾಕಿದ್ದು ಕೈ ಸೇರುವುದಿಲ್ಲ ಎಂದು ರೈತರು ವ್ಯಕ್ತಪಡಿಸಿದ್ದಾರೆ.